ಉದ್ಯಾವರ ಮಾಡದಲ್ಲಿ ಮೇಲ್ಸೇತುವೆ ನಿರ್ಮಾಣಕ್ಕೆ ಎಂ. ಎಲ್ ಅಶ್ವಿನಿ ಒತ್ತಾಯ. ಚತುಷ್ಪಥ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣದಿಂದಾಗಿ ರಸ್ತೆ ದಾಟಲು ಅನಾನುಕೂಲ ಪರಿಸ್ಥಿತಿ ಉಂಟಾದ ಹಿನ್ನೆಲೆಯಲ್ಲಿ ಉದ್ಯಾವರ ಮಾಡ ಬಳಿ ಇರುವ ಕುಂಜತ್ತೂರು ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಗಣನೀಯವಾಗಿ ಕುಸಿಯುತ್ತಿದೆ ಮತ್ತು ಈ ಭಾಗದ ಜನರು ತೊಂದರೆಯನ್ನು ಅನುಭವಿಸುತ್ತಿದ್ದಾರೆ. ಆದ್ದರಿಂದ ಇಲ್ಲೊಂದು ಮೇಲ್ಸೇತುವೆ ಅಗತ್ಯವಿದ್ದು, ಮೇಲ್ಸೇತುವೆ ನಿರ್ಮಾಣಕ್ಕೆ ಬಿಜೆಪಿ ಜಿಲ್ಲಾಧ್ಯಕ್ಷೆ ಎಂ. ಎಲ್ ಅಶ್ವಿನಿ ಒತ್ತಾಯಿಸಿದ್ದಾರೆ. ನಮ್ಮ ಮೀಡಿಯಾ 24x7 ಮಾತನಾಡಿದ ಅವರು, ಈ ಬಗ್ಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಗಮನಕ್ಕೆ ತರುವುದಾಗಿ ತಿಳಿಸಿದರು. ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕುಸಿಯುತ್ತಿರುವುದಕ್ಕೆ ತೀವ್ರ ಕಳವಳ ವ್ಯಕ್ತಪಡಿಸಿದ ಇವರು, ಇಲ್ಲೊಂದು ಮೇಲ್ಸೇತುವೆ ನಿರ್ಮಾಣ ಅಗತ್ಯವೆಂದರು. ಇಲ್ಲಿ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ರಸ್ತೆ ದಾಟಲು ಹರಸಾಹಸ ಪಡುತ್ತಿದ್ದು, ಇದೇ ರೀತಿ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಮತ್ತಷ್ಟು ಕುಸಿಯುವ ಸಾಧ್ಯತೆ ಇದೆ ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇದೇ ಪರಿಸರದಲ್ಲಿ ಗ್ರಾಮಾಧಿಕಾರಿ ಕಚೇರಿ, ವಿವಿಧ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಹಾಗೂ ವ್ಯಾಪಾರ ಮಳಿಗೆಗಳು ಇವೆ. ಇತಿಹಾಸ ಪ್ರಸಿದ್ಧ ಉದ್ಯಾವರ ಮಾಡ ಜಾತ್ರೆಗೆ ಲಕ್ಷಾಂತರ ಭಕ್ತಾದಿಗಳು ಬರುತ್ತಿದ್ದು, ಈ ಎಲ್ಲ ಕಾರಣಗಳಿಂದ ಇಲ್ಲೊಂದು ಮೇಲ್ಸೇತುವೆ ತಕ್ಷಣವೇ ನಿರ್ಮಿಸಬೇಕಾದ ಅಗತ್ಯವಿದೆ ಎಂದು ಈ ಸಂದರ್ಭದಲ್ಲಿ ಅವರು ಹೇಳಿದರು.
ಈಗಾಗಲೇ ಹೆಡ್ ಮಾಸ್ಟರ್ ಹೇಳಿದಾಗೆ ಇಲ್ಲಿ ಮಕ್ಕಳ ಸಂಖ್ಯೆ ಶಾಲೆಗೆ ಬರುವಂತದ್ದು ಕಮ್ಮಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಚಿಕ್ಕ ಮಕ್ಕಳು, ಇವರಿಗೆ ಆ ರೋಡನ್ನ ದಾಟಿಕೊಂಡು ಬರುವಂತ ಫೆಸಿಲಿಟೀಸ್ ಇಲ್ಲ. ಇಲ್ಲೊಂದು ಫುಟ್ ಓವರ್ ಬ್ರಿಡ್ಜ್ ಅಗತ್ಯವಾದಂತದ್ದು. ಮಕ್ಕಳು 1 ಕಿಲೋಮೀಟರ್ ಅಥವಾ ಅರ್ಧ ಕಿಲೋಮೀಟರ್ ದೂರ ನಡೆದುಕೊಂಡು ಮತ್ತೆ ಶಾಲೆಗೆ ಬರುವಂತ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ. ಯಾಕಂತ ಹೇಳಿದ್ರೆ ಈಗ ಗಾಳಿ ಮಳೆ ಇರುವಂತ ಒಂದು ಸಂದರ್ಭ ಆಗಿರ್ಬೋದು, ಬಿಸಿಲಾಗಿರ್ಬೋದು, ರೋಡ್ ಆಗಿರ್ಬೋದು, ಎಲ್ಲವೂ ಕೂಡ ಚಿಕ್ಕ ಮಕ್ಕಳಿಗೆ ಆ ರಸ್ತೆಯನ್ನು ದಾಟಿಕೊಂಡು ಬರುವಂತ ಒಂದು ಏನು ಕಷ್ಟ ಇದೆ ಅಂತ ಹೇಳುವಂತದ್ದು ಅಧಿಕಾರಿಗಳು ಅದರ ಬಗ್ಗೆ ಒಂದು ಗಮನ ಕೊಡ್ಬೇಕು. ಅದಲ್ಲದೆ ಮಾಡ ಅಂತ ಹೇಳುವಂತ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ವರ್ಷದಲ್ಲಿ ನಡೆಯುವಂತ ಜಾತ್ರೆ ಸಂದರ್ಭದಲ್ಲಿ ಕನಿಷ್ಠ ಪಕ್ಷ 10 ಲಕ್ಷ ಜನ ಇಲ್ಲಿ ಸೇರ್ತಾರೆ. ನಾವು ಪ್ರತಿ ವರ್ಷ ಕೂಡ ನೋಡ್ತಾ ಇರುವಂತದ್ದು ಆ ಜಾತ್ರೆ ವಿಜೃಂಭಣೆಯಿಂದ ನಡೆಯುವ ಸಂದರ್ಭದಲ್ಲಿ ಆ ಜಾತ್ರೆಗೆ ಬರುವಂತ ಜನಗಳಿಗೆ ಕೂಡ ಇಲ್ಲಿ ಒಂದು ಪರಿಸ್ಥಿತಿ ಹೇಗೆ ಆಗಿದೆ ಅಂತ ಹೇಳಿದ್ರೆ ಕಷ್ಟದ ಪರಿಸ್ಥಿತಿ. ಹೈವೇಗಳಲ್ಲಿ ನಾವು ವೆಹಿಕಲ್ ನಿಲ್ಲಿಸ್ಕೊಂಡು ಮತ್ತೆ 500 ಮೀಟರ್ 1 ಕಿಲೋಮೀಟರ್ ನಡೆದುಕೊಂಡು ಜಾತ್ರೆಗೆ ಬರುವಂತ ಸಂದರ್ಭ. ಸೊ ಆ ಒಂದು ಸಂದರ್ಭವನ್ನು ನಾವು ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿಯ ಒಂದು ಏನು ನಮ್ಗೆ ಬೇಕಾದ ಅಗತ್ಯವಾಗಿ ಇಲ್ಲಿ ಬೇಕಾಗಿರೋದಂತಂದ್ರೆ ಫುಟ್ ಓವರ್ ಬ್ರಿಡ್ಜ್. ಅದಕ್ಕೋಸ್ಕರ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಒಂದು ಗಮನ ಹರಿಸಿ ಆದಷ್ಟು ಬೇಗ ಇದಕ್ಕೆ ಒಂದು ಫುಟ್ ಓವರ್ ಬ್ರಿಡ್ಜ್ ಕೊಡ್ಬೇಕು ಅಂತ ಹೇಳುವಂಥದ್ದು ನಾವು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇರುವಂತದ್ದು.
ಇದೇ ಶಾಲೆಯ ಸಮೀಪ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ತೀವ್ರ ಅಪಾಯವನ್ನು ಆಹ್ವಾನಿಸುತ್ತಿದ್ದು, ಇದನ್ನು ತಕ್ಷಣವೇ ತೆರವುಗೊಳಿಸಿ ಶಾಶ್ವತ ಪರಿಹಾರ ಕಲ್ಪಿಸಬೇಕೆಂದು ಬಿಜೆಪಿ ಜಿಲ್ಲಾಧ್ಯಕ್ಷೆ ಎಂ. ಎಲ್ ಅಶ್ವಿನಿ ಈ ಸಂದರ್ಭದಲ್ಲಿ ಆಗ್ರಹ ವ್ಯಕ್ತಪಡಿಸಿದರು.
ಕೇರಳ ಸರ್ಕಾರ ಇಲ್ಲಿ ಏನ್ ಮಾಡ್ತಾ ಇದೆ ಅಂತ ಹೇಳುವಂಥದ್ದು ನಮಗೆ ಸಂಶಯ ಬರ್ತಾ ಉಂಟು. ಯಾಕಂತ ಹೇಳಿದ್ರೆ ಕಳೆದ 10 ದಿವಸ ಮುಂಚೆ ಆದಂತ ಒಂದು ಇನ್ಸಿಡೆಂಟ್, ಶಾಲೆಯ ಹತ್ರನೇ ಒಂದು ಶಾಕ್ ಹೊಡೆದು ಒಂದು ಮಗು ತೀರೋಯ್ತು. ಮತ್ತೆ ಇಲ್ಲಿ ಈಗ ಶಾಲೆಗೆ ಟಚ್ ಆಗುವಂತ ಒಂದು ಟ್ರಾನ್ಸ್ಫಾರ್ಮರ್ ಹಾಕಿದ್ರೆ ನಾಳೆ ಏನಾಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ಇಂಥ ಒಂದು ಟ್ರಾನ್ಸ್ಫಾರ್ಮರ್ನ ಶಾಲೆ ಹತ್ರ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟದ್ದು ಅಂತ ಹೇಳುವಂಥದ್ದು ಒಂದು ನಮಗೆ ಸಂಶಯ ಬರ್ತಾ ಇರುವಂಥದ್ದು. ಶಾಲೆಯ ಮುಖ್ಯಸ್ಥರಿಗೆ ವಿಷಯವನ್ನು ತಿಳಿಸದೆ ಇಲ್ಲಿ ಟ್ರಾನ್ಸ್ಫಾರ್ಮರ್ನ ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ. ಸೊ ಇದನ್ನ ಆದಷ್ಟು ಬೇಗ KECB ಇದಕ್ಕೆ ಗಮನ ತಗೊಂಡು ಇದನ್ನ ತೆಗಿಬೇಕು, ಇದನ್ನ ತೆರವುಗೊಳಿಸಬೇಕು ಅಂತೇಳಿ ನಾನು ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಕಾಸರಗೋಡು ವತಿಯಿಂದ ಆಗ್ರಹ ನಾವು ಕೊಡ್ತಾ ಇದ್ದೇವೆ. ಯಾಕಂತ
ಶಾಲಾ ಮುಖ್ಯೋಪಾಧ್ಯಾಯ ರಾಮಕೃಷ್ಣ ಮಾತನಾಡಿ, ವರ್ಷದಿಂದ ವರ್ಷಕ್ಕೆ ಇಲ್ಲಿ ವಿದ್ಯಾರ್ಥಿಗಳ ಪ್ರವೇಶ ಕಡಿಮೆಯಾಗುತ್ತಿದ್ದು, ವಿದ್ಯಾರ್ಥಿಗಳ ಸಂಖ್ಯೆ ತೀರಾ ಕಡಿಮೆಯಾಗಿದೆ. ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಹೆಚ್ಚಿಸಲು ನಾವು ಶ್ರಮ ಪಡುತ್ತಿದ್ದೇವೆ ಎಂದು ಅವರು ಹೇಳಿದರು.
3 ವರ್ಷಗಳ ಹಿಂದೆ ನಮ್ಮ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ 100, 125ರ ಹೆಚ್ಚಿತ್ತು. ಈಗ ಮಕ್ಕಳ ಸಂಖ್ಯೆ ತುಂಬ ಕಡಿಮೆ ಆಗಿದೆ. ವರ್ಷದಿಂದ ವರ್ಷಕ್ಕೆ ಮಕ್ಕಳ ಸಂಖ್ಯೆ ತುಂಬ ಕಡಿಮೆ ಆಗ್ತಾ ಇದೆ. ಸಾಧಾರಣ 80-85 ಮಕ್ಕಳಿದ್ದಾರೆ ಅಷ್ಟೇ ಈಗ. ಅಂದರೆ ಮಾರ್ಗದ ಆಚೆ ಸೈಡಿಂದ ಈಚೆ ಸೈಡಿಗೆ ಬರಲಿಕ್ಕೆ ಮಕ್ಕಳಿಗೆ ತುಂಬ ಕಷ್ಟ ಆಗ್ತದೆ. ತುಂಬ ದೂರ ಹೋಗಿ ತಿರುಗಿ ಬರಬೇಕಾಗ್ತದೆ. ಹಾಗೆ ಈ ಮಕ್ಕಳ ಅಂದರೆ ಶಾಲೆಯ ಉಳಿಸುವ ಉದ್ದೇಶದಿಂದ ನಾನು ಈ ಮನವಿಯನ್ನು ನಮ್ಮ ಗೌರವಾನ್ವಿತ ಜಿಲ್ಲಾ ಅಧ್ಯಕ್ಷರಾದಂಥ ಅಶ್ವಿನಿ ಅವರಿಗೆ ಸಲ್ಲಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಉದ್ಯಾವರ ಮಾಡ ಕ್ಷೇತ್ರದ ಅನ್ನದೈವದ ಪಾತ್ರಿ ರಾಜ ಬೆಳ್ಚಪಾಡ, ಸಂಜೀವ ಶೆಟ್ಟಿ ಮಾಡ, ಬಿಜೆಪಿ ಮಂಡಲಾಧ್ಯಕ್ಷ ಆದರ್ಶ್ ಬಿಎಂ ಉಪಸ್ಥಿತರಿದ್ದರು.
ಬ್ರಿಡ್ಜ್ ಮಾಡೋದು ಒಳ್ಳೆಯದೇ. ಅದು ಎಲ್ಲರಿಗೆ ಈಗ ಈ ಮಾರ್ಗ ಮಾಡಿ ತೊಂದರೆ ಆಗಿದೆ. ಮಕ್ಕಳಿಗೆ ಆಚೆ ದೇವಸ್ಥಾನಕ್ಕೆ ಹೋಗಲಿಕ್ಕೂ ಆಗುವುದಿಲ್ಲ, ಪಳ್ಳಿಗೆ ಹೋಗೋದು ಆಗುವುದಿಲ್ಲ. ಮತ್ತು ಈಚೆ ಕಡೆ ಸ್ಕೂಲ್ ಉಂಟು, ಸ್ಕೂಲಿಗೆ ಎಲ್ಲರಿಗೆ 100ರಲ್ಲಿ 110% ತೊಂದರೆಯೇ.